ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಏನು ಬಯಸ್ತಾನೆ ಅಂದರೆ ಆನಂದ, ಆರೋಗ್ಯ, ಐಶ್ವರ್ಯ, ಈ ಮೂರನ್ನೇ ಅಲ್ವಾ? ಈ ಮೂರು ನಮ್ಮ ಜೀವನದಲ್ಲಿ ಇರಬೇಕು ಅಂದರೆ ನಾವು ಈ ಮ್ಯಾನಿಫೆಸ್ಟೇಷನ್ಗಳ ಮೂಲಕ ಪಡ್ಕೋಬೇಕು ಅಲ್ವಾ? ಮ್ಯಾನಿಫೆಸ್ಟೇಷನ್ ಮೂಲಕ ಪಡ್ಕೋಬೇಕು ಅಂದರೆ ಅದಕ್ಕೆ ನಮಗೆ ಮೈಂಡ್ಫುಲ್ನೆಸ್ ಅನ್ನೋದಿರಬೇಕು. ಮೈಂಡ್ಫುಲ್ನೆಸ್ ಅಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಳೋದಕ್ಕೆ ಅದು ಈಸಿ ಆಗುವಂಥದ್ದು. ವಿಜುವಲೈಸೇಷನ್ ಅನ್ನೋದು ಒಂದು ಮುಖ್ಯವಾದ ಆಯುಧ ಅಂತಲೇ ಹೇಳ್ಬೋದು ಈ ಲಾ ಆಫ್ ಅಟ್ರಾಕ್ಷನಲ್ಲಿ. ಇವತ್ತು ನಾನು ನಿಮಗೆಲ್ಲ ಈ ವಿಜುವಲೈಸೇಷನ್ ಅಂದರೆ ಏನು, ಅದನ್ನು ನಾವು ಹೇಗೆ ಮಾಡ್ಕೋಬಹುದು, ಅದನ್ನು ಮಾಡ್ಕೊಳ್ಳೋದ್ರಿಂದ ಅದು ನಮ್ಮ ಜೀವನದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ವಿಷಯಗಳ ಬಗ್ಗೆ ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ದಯವಿಟ್ಟು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಹಾಗೂ ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಸೊ that ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ, ಆಗ ಎಲ್ರಿಗೂ ಈ ಮಾಹಿತಿ ಯೂಸ್ಫುಲ್ ಆಗುತ್ತೆ. ಈಗ ವಿಷಯಕ್ಕೆ ಬರ್ತೀನಿ. ವಿಜುವಲೈಸೇಷನ್ ಬಗ್ಗೆ ತಿಳ್ಕೊಬೇಕಂದ್ರೆ ನಾವು ಫಸ್ಟು ಮೈಂಡ್ಫುಲ್ನೆಸ್ ಬಗ್ಗೆ ತಿಳ್ಕೊಬೇಕು. ಮೈಂಡ್ಫುಲ್ನೆಸ್ ಅಂದರೆ ಏನು? ಈ ಕ್ಷಣ ನಾವು ಏನಿದ್ದೀವಿ, ಏನು ಮಾತಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ನಮ್ಮ ಗಮನ ಅದರ ಮೇಲಿರೋದು. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ನಮ್ಮ ಪಾಸ್ಟಲ್ಲಿ ಏನು ನಡೀತೋ ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗ್ತೀವಿ. ಇವಾಗ ನಮ್ಮ ಹತ್ರ ಸಂತೋಷ ಇಲ್ವಾ, ನಮ್ಮ ಕಳೆದು ಹೋದ ಕಾಲದಲ್ಲಿ ಏನು ಸಂತೋಷ ಇತ್ತು ಅದನ್ನೇ ನೆನೆಸ್ಕೋತಾ ಇರ್ತೀವಿ. ಇಲ್ಲ ಬೇರೆ ಏನಾದರೂ ದುಃಖಕರ ಸಂಘಟನೆ ಆಯಿತಾ ಅದನ್ನೇ ನೆನೆಸ್ಕೊಳ್ತಾ ಇರ್ತೀವಿ. ಇಲ್ಲಾಂದರೆ ಫ್ಯೂಚರಲ್ಲಿ ಹೀಗಿರಬಹುದಾ ಹಾಗಿರಬಹುದಾ ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ನಾನು ಹೇಳೋದೇನು ಅಂದರೆ, ಪಾಸ್ಟ್ is past, ಅದು ಆಯಿತು, ಅದನ್ನು ನಾವೀಗ ಏನೂ ಮಾಡೋಕ್ಕಾಗಲ್ಲ. ಫ್ಯೂಚರ್ ಅಂದ್ರೇನ ಅದೊಂದು ದೊಡ್ಡ ಕ್ವೆಶನ್ ಮಾರ್ಕ್, ನಮಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದರೆ ಈ ಕ್ಷಣ, ಈ ಮೊಮೆಂಟ್ ನಮ್ಮದು. ಇದನ್ನು ನಾವು ಸಂತೋಷವಾಗಿ ಒಂದು ಉಪಯೋಗ ಆಗುವಂಥ ಕೆಲಸಗಳು ಮಾಡೋದ್ರಿಂದ ನಮ್ಮ ಮೈಂಡ್ಫುಲ್ನೆಸ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಈ ಮೈಂಡ್ಫುಲ್ನೆಸ್ ಅಂದರೆ ಏನು ಅಂತೀರಾ? ಮೈಂಡ್ಫುಲ್ನೆಸ್ ಅಂದರೆ ನಾವು ಈ ಕ್ಷಣ ಏನು ಕೆಲಸ ಮಾಡ್ತಾ ಇದ್ದೀವೋ ಅದರ ಮೇಲೆ ನಮ್ಮ ಗಮನ ಪೂರ್ತಿಯಾಗಿ ಇಟ್ಟು ಮಾಡೋದು. ಈಗ ಕೆಲವರು ಊಟ ಮಾಡುವಾಗ ತಟ್ಟೆಲಿ ಊಟ ಇರುತ್ತೆ, ಕೈಯಲ್ಲಿ ಫೋನ್ ಇರುತ್ತೆ, ಆ ಕಡೆ ಲ್ಯಾಪ್ಟಾಪ್ ಇರುತ್ತೆ, ಈ ಕಡೆ ಐಪ್ಯಾಡ್ ಇರುತ್ತೆ. ಇಲ್ಲಿ ಊಟ ಮಾಡ್ತಾ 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 ಆ ಕಡೆ ನೋಡ್ತಾ ಇರ್ತಾರೆ. ಅದು ಏನು ಊಟ ಮಾಡಿರ್ತಾರೋ, ಎಷ್ಟು ಊಟ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರಲ್ಲ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಹೊಟ್ಟೆ ಹಸಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ.
ಇನ್ನು ಕೆಲವರು ಶರ್ಟ್ ಹಾಕ್ಕೊಳ್ತಾ ಇರ್ತಾರೆ, ಆದರೆ ಮೈಂಡ್ ಎಲ್ಲೋ ಇರುತ್ತೆ, ಬಟನ್ಸ್ ಎಲ್ಲೆಲ್ಲೋ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ನೋಡ್ತಾರೆ, ಅಯ್ಯೋ ನಾನು ಏನೋ ಯೋಚನೆ ಮಾಡ್ತಾ ಈ ಥರ ಹಾಕ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಬೀಗ ಎಲ್ಲೋ ಇಟ್ಬಿಟ್ಟಿರ್ತೀರಾ, ಮರ್ತೋಗಿರ್ತೀರ. ಫ್ರಿಜ್ವರೆಗೂ ಹೋಗ್ತೀರಾ, ಫ್ರಿಜ್ ಓಪನ್ ಮಾಡ್ತೀರಾ, ಅಯ್ಯೋ ಯಾಕಪ್ಪ ಓಪನ್ ಮಾಡಿದೆ ಗೊತ್ತಿಲ್ವಲ್ಲ ಅನ್ಕೋತೀರಾ. ಈ ಥರದ್ದು ಸಣ್ಣ ಪುಟ್ಟ ವಿಷಯಗಳು ಪ್ರತಿಯೊಬ್ಬರಿಗೂ ನಡೀತಾನೇ ಇರುತ್ತೆ ಅಲ್ವಾ? ಇದು ಯಾಕೆ ಅಂದರೆ ನೀವು ಆ ಕ್ಷಣದಲ್ಲಿ ಅಲ್ಲಿ ಇಲ್ಲ, ನಿಮ್ಮ ಮೈಂಡಲ್ಲಿ ಇಲ್ಲ. ನೀವಲ್ಲಿದ್ದೀರಾ, ಆದರೆ ನಿಮ್ಮ ಮೈಂಡ್ ಬೇರೆ ಎಲ್ಲೋ ಏನೋ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ನೀವಲ್ಲಿ ಏನು ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಗಾ ಇಲ್ಲ ನಿಮಗೆ, ಅಲ್ವಾ? ನಾವು ಸಂತೋಷವಾಗಿ ಜೀವನ ಮಾಡಬೇಕು ಅಂದರೆ ಈ ಕ್ಷಣದಲ್ಲಿ ನಾವು ಜೀವಿಸಬೇಕು. ಕಳೆದು ಹೋದ ಸಂಘಟನೆಗಳನ್ನು, ಕಳೆದು ಹೋದ ಕಾಲಗಳನ್ನು ಬಿಟ್ಟು ಬಿಡಿ, ಮನಸ್ಸಿಂದ ತೆಗೆದು ಹಾಕ್ಬಿಡಿ. ಮುಂದಕ್ಕೆ ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಆದರೆ ಈ ಕ್ಷಣ ಏನಿದೆ ಅದನ್ನು ಸಂತೋಷವಾಗಿ ಅನುಭವಿಸಿ. ಹೇಗೆ ಅನುಭವಿಸೋದು ಅಂತೀರಾ? ನೀವೇನೇ ಕೆಲಸ ಮಾಡ್ತಾ ಇರಲಿ, ನಿಮ್ಮ ಗಮನ ಅದರ ಮೇಲೆ ಸಂಪೂರ್ತಿಯಾಗಿ ಇಟ್ಟು ಅದನ್ನು ಮಾಡಿದಾಗ ಅದು ಮೈಂಡ್ಫುಲ್ನೆಸ್ ಅಂತೀವಿ, ಅಥವಾ ಅದರಲ್ಲಿ ಒಂದು ಆನಂದ ಸಿಗುತ್ತೆ, ಒಂದು ಸಂತೃಪ್ತಿ ಸಿಗುತ್ತೆ. ಹೇಗೆ ನಾವು ಪ್ರೆಸೆಂಟಲ್ಲಿ ಜೀವಿಸೋದು ಅಂತೀರಾ? ನೀವು ಈ ಕ್ಷಣ ತಲೆ ಬಾಚ್ಕೋತಾ ಇದ್ದೀರಾ, ನಿಮ್ಮ ಗಮನ ಪೂರ್ತಿಯಾಗಿ ಬರೀ ತಲೆ ಬಾಚೋದ್ರ ಮೇಲೇ ಇರಲಿ. ನೀವು ಶರ್ಟ್ ಬಟನ್ಸ್ ಹಾಕೋತಾ ಇದ್ದೀರಾ, ನಿಮ್ಮ ಗಮನ ಯಾವ್ಯಾವ ಬಟನ್ ಹೇಗೆ ಹಾಕೋತಾ ಇದ್ದೀರಾ ಅನ್ನೋದ್ರ ಮೇಲೇ ಇರಲಿ. ನೀವು ಶೂ ಲೇಸ್ ಕಟ್ಕೋತಾ ಇದ್ದೀರಾ, ಆ ಲೇಸನ್ನು ಹೇಗೆ ಕಟ್ತಾ ಇದ್ದೀರಾ, ಇದು ನಾನು ವಾಪಸ್ ಬಂದು ತೆಗೆಯೋವರೆಗೂ ಬಿಚ್ಚಬಾರ್ದು, ಆ ಥರ ಯೋಚನೆ ಮಾಡಿ ಹೊರತು ನೀವು ಶೂ ಹಾಕ್ಕೊಳ್ತಾ ಬೇರೆ ಏನೋ ಯೋಚನೆ ಮಾಡೋದು ಮಾಡಬೇಡಿ. ಅಡುಗೆ ಮಾಡ್ತಾ ಇದ್ದೀರಾ, ಬರೀ ಆ ಅಡುಗೆ ಬಗ್ಗೆ ಯೋಚನೆ ಮಾಡಿ. ಇದಕ್ಕೆ ನಾನು ಇಷ್ಟು ಉಪ್ಪು ಹಾಕಿದ್ದೀನಿ ಚೆನ್ನಾಗಿರುತ್ತಾ, ಇಷ್ಟು ಖಾರ ಹಾಕಿದ್ರೆ ಅವ್ರಿಗಿಷ್ಟ ಆಗುತ್ತೆ, ಇದನ್ನು ಇಷ್ಟು ಹಾಕಿದ್ರೆ ಇವ್ರಿಗಿಷ್ಟ ಆಗುತ್ತೆ, ಆ ಥರ ನಿಮ್ಮ ಅಡುಗೆ ಮೇಲೇ ಗಮನ ಇರಲಿ. ಸೊ ಈ ಥರ ನೀವು ಮಾಡೋ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸದ ಮೇಲೆ ಕೂಡ ನೀವು ಮಾಡುವಾಗ ಅದನ್ನು ಅನುಭವಿಸಿ, ಅದನ್ನು ನಿಮ್ಮ ಮನಸ್ಸಿಂದ ತೃಪ್ತಿ ಆಗೋಷ್ಟು ನೀವು ಅದನ್ನು ಆ ಪ್ರೆಸೆಂಟ್ ಮೂಮೆಂಟನ್ನು ನೀವು ಆನಂದವಾಗಿ ಅನುಭವಿಸಿ ಮಾಡಿ. ಆಗ ಅದರ ಮಜಾನೇ ಬೇರೆ ಇರುತ್ತೆ. ಬೇಕಾದ್ರೆ ನೋಡಿ, ನಿಮಗೆಲ್ಲ ಫೇಮಸ್ ಸೈಂಟಿಸ್ಟ್ ಐನ್ಸ್ಟೀನ್ ಅವ್ರಿಗೆ ಗೊತ್ತಲ್ವಾ? ಐನ್ಸ್ಟೀನ್ ಅಂತವ್ರಿಗೂ ಇಂಥ ಒಂದು ಮೈಂಡ್ಫುಲ್ನೆಸ್ ಅನ್ನೋದು ಕೆಲವು ವಿಷಯಗಳಲ್ಲಿ ಇರಲಿಲ್ಲ. ಅದ್ರ ಬಗ್ಗೆ ಹೇಳ್ತೀನಿ ಈಗ ಒಂದು ನೋಡಿ. ಅವರು ಎಷ್ಟು ಗ್ರೇಟ್ ಸೈಂಟಿಸ್ಟ್ ಅಲ್ವಾ, ಏನೇನು ಕಂಡು ಹಿಡ್ದಿದ್ದಾರೆ. ಆದರೆ ಅವ್ರಿಗೊಂದು ಅಭ್ಯಾಸ ಇತ್ತು. ಏನು ಅಂದರೆ, ಶೇವಿಂಗ್ ಮಾಡ್ಕೊಳ್ಳೋ ಟೈಮಲ್ಲಿ ಅವರು ಬಿಸಿ ಬಿಸಿ ಟೀ ಕುಡಿತಾ ಇದ್ರಂತೆ.
ಆದರೆ ಅವ್ರಿಗೆ ಆ ಟೈಮಲ್ಲಿ ಗಮನ ಅದ್ರ ಮೇಲೆ ಇರ್ತಾ ಇರಲಿಲ್ಲ. ಅವ್ರ ಗಮನ ಅವ್ರ ರಿಸರ್ಚ್ ವರ್ಕ್ಗಳ ಮೇಲೆ ಇರ್ತಾಯಿತ್ತು. ಹಾಗಾಗಿ ಏನು ಮಾಡ್ತಿದ್ರು, ಆ ಟೀ ಕುಡಿತಾ ಕುಡಿತಾ ಮಧ್ಯದಲ್ಲಿ ಅವ್ರ ಮೈಂಡ್ ಡೈವರ್ಟ್ ಆದ್ದರಿಂದ ಬಿಸಿ ನೀರನ್ನು ಕುಡಿಯೋದು ಮತ್ತು ಟೀಯಲ್ಲಿ ಅದ್ಕೊಂಡು ಶೇವಿಂಗ್ ಮಾಡೋದು, ಈ ಥರ ಮಾಡ್ಕೋತಿದ್ರಂತೆ. ಅವ್ರ ಹೆಂಡತಿ ಅದನ್ನು ಗಮನಿಸಿ ಅವ್ರಿಗೆ ಹೇಳ್ತಿದ್ರಂತೆ, ನೋಡಿ ನೀವೇನು ಮಾಡ್ತಿದ್ದೀರಾ ಅಂತ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ನಡೆಯುತ್ತೆ. ಯಾಕೆಂದರೆ ಅವ್ರ ಫೋಕಸ್ಸು ಬೇರೆ ಯಾವುದ್ರ ಮೇಲೋ ಇದೆ. ನಾನು ಹೇಳೋದು ಅದ್ರ ಮೇಲೂ ಇರಲಿ ಫೋಕಸ್, ಆದರೆ ಅದನ್ನು ಈಗ ಅವರು ರಿಸರ್ಚ್ ಮಾಡೋ ಟೈಮಲ್ಲಿ ರಿಸರ್ಚ್ ಮೇಲೇ ಫೋಕಸ್ ಇಟ್ಟಿರಬೇಕು. ಈ ಥರ ಶೇವಿಂಗ್ ಮಾಡ್ತಾ ಟೀ ಕುಡಿತಾ ಇರುವಾಗ ಇದ್ರ ಮೇಲೇ ಫೋಕಸ್ ಇಡಬೇಕು. ಆ ಶೇವಿಂಗ್ ಮಾಡ್ಕೊಳ್ಳೋದ್ರಲ್ಲಿ ಒಂದು ಆನಂದ ಪಡಿಬೇಕು, ಆ ಟೀ ಕುಡಿಯೋದ್ರ ಮೇಲೆ ಒಂದು ಆನಂದ ಪಡಿಬೇಕು. ಹಿಂದಿನ ಕಾಲದಲ್ಲೆಲ್ಲ ಈ ಟೀ ಮೆಡಿಟೇಷನ್ ಅಂತಲೇ ಒಂದು ಇಟ್ಕೊಂಡಿದ್ರಂತೆ. ಒಂದು ಟೀ ಪಾಟ್ ಇರುತ್ತಲ್ಲ, ಅದ್ರ ಫುಲ್ಲು ಟೀ ಇಟ್ಕೊಂಡು ಅದನ್ನು ಗ್ಲಾಸಿಗೆ ಹಾಕ್ಕೊಂಡು ಒಂದೊಂದು ಸಿಪ್ಪೇ ಕುಡಿತಾ ಇರೋದು. ಅದು ಒಂದು ಟೀ ಮೆಡಿಟೇಷನ್ ಅಂತ ಕುಡಿತಾ ಇದ್ರಂತೆ. ಬೇರೆ ಏನೂ ಥಾಟ್ಸ್ ಇರಬಾರ್ದು ಅವ್ರ ಮೈಂಡಲ್ಲಿ. ಅವರು ಆ ಟೀ ಕಪ್ಪು ಮತ್ತು ಟೀ ಇಷ್ಟೇ ಇರ್ತಾ ಇತ್ತಂತೆ. ಈ ಥರ ಎಲ್ಲ ಮಾಡ್ತಿದ್ರು. ಆದ್ದರಿಂದ ನಾನು ನಿಮಗೆ ಕೊಡೋ ಒಂದು ಸಿನ್ಸಿಯರ್ ಅಡ್ವೈಸ್ ಏನು ಅಂದರೆ, ಬೆಳಗ್ಗೆದ್ದು ನೀವು ಒಂದು ಬ್ರಷ್ ಮಾಡೋದ್ರಿಂದ ಹಿಡ್ಕೊಂಡು, ಬ್ರಷ್ ಮಾಡೋವಾಗಲೂ ಅಷ್ಟೇ ನಿಮ್ಮ ಹಲ್ಲನ್ನು ಹೇಗೆ ಉಜ್ತಾ ಇದ್ದೀರಾ, ಮೇಲೆ ಕೆಳಗೆ ಮೂವ್ ಮಾಡ್ತಿದ್ದೀರಾ, ಒಸಡಿಗೆ ಏನಾದರೂ ರಬ್ ಮಾಡ್ತಾ ಇದ್ದೀರಾ, ಈ ಥರ ಪ್ರತಿಯೊಂದರ ಮೇಲೂ ಕಾನ್ಸಂಟ್ರೇಟ್ ಮಾಡಿ ಮಾಡಿದಾಗ ನಿಮಗೆ ಅದರಲ್ಲಿ ಸಿಗೋ ಆನಂದನೇ ಬೇರೆ ಥರ ಇರುತ್ತೆ. ಸೊ ನೀವು ಮಾಡ್ತಿರೋ ಏನೇ ಕೆಲಸ ಆಗಿರಲಿ, ಅದರಲ್ಲೇ ವಾಕಿಂಗ್ ಮಾಡ್ತಿದ್ರೆ ವಾಕಿಂಗ್ ಮೇಲೆ ಫೋಕಸ್ ಮಾಡಿ, ನ್ಯೂಸ್ ಪೇಪರ್ ಓದ್ತಿದ್ರೆ ನ್ಯೂಸ್ ಪೇಪರ್ ಮೇಲೆ ಫೋಕಸ್ ಮಾಡಿ. ಈ ಥರ ನಿಮ್ಮ ಫೋಕಸ್ನ ಪ್ರತಿ ಒಂದರ ಮೇಲೆ ಬೆಳೆಸ್ಕೊಂಡು ಬನ್ನಿ. ಈ ಥರ ಪ್ರತಿಯೊಂದು ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಆ ಫೋಕಸ್ ಅನ್ನೋದ್ರ ಮೇಲೇ ಒಂದು ಪವರ್ ಇದೆ. ಆ ಫೋಕಸ್ ಅನ್ನೋದು ನಮ್ಮ ಮೈಂಡಲ್ಲಿ, ನಮ್ಮ ದೇಹದಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಏನೇ ಕೆಲಸ ಮಾಡ್ತಾ ಇರಲಿ, ಫುಲ್ಲು ಫೋಕಸ್ಸಿಂದ, ಫುಲ್ಲು ಅದ್ರ ಮೇಲೇ ಕಾನ್ಸಂಟ್ರೇಷನಿಂದ ಮಾಡೋಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ನೀವೀಗ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದರೆ, ನಿಮ್ಮ ಆರೋಗ್ಯಕ್ಕಾದರೂ ಇರಲಿ, ನಿಮ್ಮ ಹಣ ಬೇಕು ಅಂತಾದರೂ ಇರಲಿ, ಕಾರ್ ತಗೊಳ್ಬೇಕು ಅಥವಾ ಮನೆ ಖರೀದಿ ಮಾಡಬೇಕು, ಕರಿಯರ್ಗೆ, ಎಜುಕೇಷನ್ಗೆ, ಪ್ರೀತಿಗೆ, ರಿಲೇಷನ್ಶಿಪ್ಗೆ, ಈ ಥರ ಯಾವುದೇ ಒಂದು ದಿಕ್ಕಿನಲ್ಲಿ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಇದ್ರೂ, ಯಾವುದ್ರ ಮೇಲಿದ್ರೂ, ಅದಕ್ಕೆ ಫಸ್ಟು ನೀವು ನಿಮ್ಗೇನು ಬೇಕು ಅದನ್ನು ಮೈಂಡಲ್ಲಿ ಆ ಒಂದು ಚಿತ್ರನ ಬಿಡಿಸ್ಕೋಬೇಕು. ನಿಮಗೆ ಒಂದು ಕಾರ್ ಬೇಕಾ, ಯಾವ ಥರ ಕಾರ್ ಬೇಕು, ಆ ಪರ್ಟಿಕ್ಯುಲರ್ ಕಾರ್ ಹೆಸರು ಅದನ್ನು ನಿಮ್ಮ ಮೈಂಡಲ್ಲಿ ಬರಬೇಕು. ಆ ಕಾರು, ಕಾರ್ ಕಲರು ಎಲ್ಲ ಮೈಂಡಲ್ಲಿ ಬರಬೇಕು. ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ಯಾವ ಟೈಪ್ ಮನೆ ಇರಬೇಕು, ನಾರ್ಮಲ್ ಮನೆನಾ ಅಥವಾ ಡ್ಯೂಪ್ಲೆಕ್ಸ್ ಮನೆನಾ ಅಥವಾ ಅಪಾರ್ಟ್ಮೆಂಟ್ ಟೈಪಾ, ಈ ಥರ ಎಲ್ಲ ನಿಮ್ಮ ಮೈಂಡಲ್ಲಿ ಫಸ್ಟು ಬರಬೇಕು. ನಿಮಗೆ ಹಣ ಬೇಕಾ, ಎಷ್ಟು ಹಣ ಬೇಕು ಅಂತ ಕ್ಲಿಯರಾಗಿ ಮೈಂಡಲ್ಲಿ ಬರಬೇಕು. ಈ ರೀತಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಫಸ್ಟು ಅದು ನಿಮ್ಮ ಮೈಂಡಲ್ಲಿ ಇರಬೇಕು ಕ್ಲಿಯರಾಗಿ. ಆ ಒಂದು ಚಿತ್ರನ ಯಾರೋ ಬಿಡಿಸ್ದಂಗೆ ನಿಮ್ಮ ಮೈಂಡಲ್ಲಿ ಕೂತ್ಕೋಬೇಕು. ಈ ರೀತಿ ನಾವು ಮಾಡಿದಾಗ ನಮ್ಮ ಮೈಂಡಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಬಂತು ಅಂದರೆ ಆಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಕ್ಯಾಚ್ ಮಾಡುತ್ತೆ. ನಾವು ಸುಮ್ಮನೆ ನಂಗೆ ಈ ಥರ ಕಾರ್ ಬೇಕು ಅಂತ ನೆನೆಸ್ಕೊಂಡ್ಬಿಟ್ರೆ ಸಬ್ಕಾನ್ಷಿಯಸ್ ಮೈಂಡ್ ಕ್ಯಾಚ್ ಮಾಡಲ್ಲ. ಅದಕ್ಕೆ ಈ ವಿಜುವಲೈಸೇಷನ್ ಪ್ರಾಸೆಸ್ ಅನ್ನೋದನ್ನು ನಾವು ಮಾಡೋದು. ವಿಜುವಲೈಸೇಷನ್ ಮಾಡಬೇಕು ಅಂದರೆ ಫಸ್ಟು ನಮಗೇನು ಬೇಕು ಅನ್ನೋದ್ರ ಮೇಲೆ ಕ್ಲಾರಿಟಿ ಇರಬೇಕು. ಒಂದ್ಸಲ ನಮಗೇನು ಬೇಕು ಅನ್ನೋದ್ರ ಮೇಲೆ ಕ್ಲಾರಿಟಿ ಬಂತು ಅಂದರೆ ನೆಕ್ಸ್ಟು ಅದರ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡಬೇಕು. ನಮ್ಮ ಮನಸ್ಸಿನಲ್ಲಿ ಸ್ಟ್ರಾಂಗಾಗಿ ಯಾವಾಗ ಕುತ್ಕೊಳ್ಳುತ್ತೆ ಅದು ಅಂದರೆ ಫೋಕಸ್ ಇರಬೇಕು. ಸ್ಟ್ರಾಂಗಾಗಿ ನಾವು ಕಾನ್ಸಂಟ್ರೇಷನಿಂದ ವಿಜುವಲೈಸ್ ಮಾಡ್ಕೋಬೇಕು, ಆವಾಗ ಅದು ಸ್ಟ್ರಾಂಗಾಗಿ ಕುತ್ಕೊಳ್ಳುತ್ತೆ ಮೈಂಡಲ್ಲಿ. ಈ ರೀತಿ ಫೋಕಸ್ಡಾಗಿ ಕಾನ್ಸಂಟ್ರೇಷನಿಂದ ಮಾಡಬೇಕು ಅಂದರೆ ಅದು ಒಂದು ದಿನದಲ್ಲಿ ಅಥವಾ 2 ದಿನದಲ್ಲಿ ಖಂಡಿತ ಆಗಲ್ಲ ಸ್ನೇಹಿತರೆ. ಅದಕ್ಕೆ ಕೆಲವಾರು ದಿನಗಳು, ತಿಂಗಳುಗಳು ಬೇಕು. ಅಟ್ಲೀಸ್ಟ್ ಅಂದರೆ ಮಿನಿಮಮ್ ಅಂದರೆ ಒಂದು 3 ತಿಂಗಳಾದರೂ ಬೇಕೇ ಬೇಕಾಗತ್ತೆ. ಇದು ಸುಮ್ಮನೆ ಮಾಡಿದ್ರೆ ಬರುವಂಥದ್ದಲ್ಲ, ಸಾಧನೆ ಮಾಡಬೇಕು ಅದಕ್ಕೆ ನಾವು. ಈ ಹಿಂದಿನ ಕಾಲದಲ್ಲಿ ಋಷಿಮುನಿಗಳೆಲ್ಲ ಒಂದು ತಪಸ್ಸು ಮಾಡ್ತಾಯಿದ್ರು ನೋಡ್ತಿದ್ರ. ಆ ತಪಸ್ಸು ಅಂದರೆ ಏನು? ಮೆಡಿಟೇಷನ್, ಮೆಡಿಟೇಷನ್ ನಂತರ ವಿಜುವಲೈಸೇಷನ್. ಹಾಗಾಗಿ ಅವ್ರು ಅದನ್ನು ಎಷ್ಟು ಸ್ಟ್ರಾಂಗಾಗಿ ಮಾಡ್ಕೊಂಡಿರ್ತಾರೆ ಅಂದರೆ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದು ಆಗ್ಬಿಡ್ತಾ ಇತ್ತು. ಸೊ ಅದೇ ರೀತಿ ಈಗ ನಾವು ಫುಲ್ಲು ಸ್ಟ್ರಾಂಗಾಗಿ ಫೋಕಸ್ಡಾಗಿ ವಿಜುವಲೈಸೇಷನ್ ಮಾಡ್ಕೋಬೇಕು. ನಮಗೇನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವೋ ಅದನ್ನು. ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ನಮ್ಮ ವಿಜುವಲೈಸೇಷನ್ ಅನ್ನೋದು ಒಂದು ಮುಖ್ಯವಾದ ಆಯುಧ ಅಲ್ವಾ. ಈ ವಿಜುವಲೈಸೇಷನ್ ಮಾಡ್ಕೋಬೇಕು ಅಂದರೆ ನಮಗೆ ಮೈಂಡ್ಫುಲ್ನೆಸ್ ಇರಬೇಕು. ಅಂದರೆ ನಾವು ಈ ಕ್ಷಣದಲ್ಲಿ ಜೀವಿಸಬೇಕು. ಅಂದರೆ ನಾವು ಮಾಡ್ತಿರೋ ಪ್ರತಿ ಒಂದು ಕೆಲಸದಲ್ಲಿ ಫೋಕಸ್ ಅನ್ನೋದಿದ್ದಾಗ ನಾವು ವಿಜುವಲೈಸೇಷನ್ ಮಾಡ್ಕೊಳ್ಳೋಕೆ ಹೋದಾಗಲೂ ಬೇಗ ನಮಗೆ ಫೋಕಸ್ ಅನ್ನೋದು ಸಿಗುತ್ತೆ. ಫೋಕಸ್ ಇಲ್ಲದೆ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಂಬಿಟ್ಟು ನಾನು ವಿಜುವಲೈಸ್ ಮಾಡಿಕೊಂಡೆ ಅಂದರೆ ಅದು ಖಂಡಿತ ತಪ್ಪು. ಯಾಕೆಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಳೋದೇ ಅದು ಬೇರೆ ಒಂದು ಅನುಭವ ಇರುತ್ತೆ. ನಾವು ಗಾಢ ನಿದ್ರೆಯಲ್ಲೂ ಇರಲ್ಲ, ಎಚ್ಚರಿಕೆಯಲ್ಲೂ ಇರಲ್ಲ, ಆ ಒಂದು ಮಧ್ಯದ ಸ್ಟೇಟಲ್ಲಿ ಇರ್ತೀವಿ. ಆ ಒಂದು ಸ್ಟೇಟಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದೇ ವಿಜುವಲೈಸೇಷನ್. ಯಾರಿಗೆಲ್ಲ ಈ ಮೈಂಡ್ಫುಲ್ನೆಸ್ ಅನ್ನೋದಿರುತ್ತೋ, ಪ್ರತಿಯೊಂದು ಕೆಲಸದಲ್ಲಿ ಫೋಕಸ್ ಅನ್ನೋದಿರುತ್ತೋ, ಅವರು ಅವರ ಲೈಫಲ್ಲಿ ಏನು ಬೇಕಾದ್ರೂ ಸಾಧಿಸ್ತಾರೆ, ತುಂಬ ವಿಜಯಗಳನ್ನು ಹೊಂದಿರ್ತಾರೆ. ಈಗ ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ಐನ್ಸ್ಟೀನ್ ಅಂತಹವರೇ ಅವರು ಒಂದು ಶೇವಿಂಗ್ ಮಾಡ್ಕೊಳ್ಳೋ ಟೈಮಲ್ಲೂ ಅವ್ರ ಗಮನ ಎಲ್ಲಿತ್ತು? ರಿಸರ್ಚ್ ವರ್ಕ್ ಮೇಲಿತ್ತು. ಹಾಗಾಗಿ ಅವ್ರ ರಿಸರ್ಚ್ ವರ್ಕ್ ಮೇಲೆ ಎಷ್ಟು ಮೈಂಡ್ಫುಲ್ನೆಸ್ ಇತ್ತು ಅಂದರೆ ಅವ್ರಿಗೆ, ನಮಗೆ ಗೊತ್ತಲ್ಲ ಅವ್ರು ಏನೇನು ಸಾಧನೆಗಳು ಮಾಡಿದ್ದಾರೆ ಅಂತ. ಆ ಥರ ಒಂದು ಫೋಕಸ್ ಇದ್ದಾಗ, ಮೈಂಡ್ಫುಲ್ನೆಸ್ ಇದ್ದಾಗ ವಿಜುವಲೈಸೇಷನ್ನು ಕೆಲಸ ಮಾಡುತ್ತೆ. ಅದು ಕೆಲಸ ಮಾಡಿದಾಗ ನಾವು ಅಂದ್ಕೊಂಡಿದ್ದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆದಾಗ ಯೂನಿವರ್ಸ್ಗೆ ಗೊತ್ತಾಗುತ್ತೆ. ಯೂನಿವರ್ಸ್ಗೆ ಗೊತ್ತಾದಾಗ ನಮ್ಮ ರಿಯಾಲಿಟಿಗೆ ಬೇಗನೆ ಬರುತ್ತೆ. ಈ ವಿಜುವಲೈಸೇಷನ್ ಅನ್ನೋದು ಮಾಡೋದಕ್ಕೆ ಮೆಡಿಟೇಷನ್ ದೊಡ್ಡ ಸಾಧನೆ ಆಗುತ್ತೆ. ಮೆಡಿಟೇಷನ್ ಮಾಡುವಾಗ ಏನು ಮಾಡ್ತೀವಿ? ನಮ್ಮ ಉಸಿರಿನ ಮೇಲೆ ನಮ್ಮ ಗಮನ ಇಡ್ತೀವಿ. ನಮ್ಮ ಫೋಕಸ್ ಉಸಿರಿನ ಮೇಲೆ ಇದ್ದಾಗ ನಮ್ಮ ಥಾಟ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಮ್ಮ ಫೋಕಸ್ಸು ಬರೀ ನಮ್ಮ ಉಸಿರ ಮೇಲೆ ಇರೋದ್ರಿಂದ ಮೈಂಡ್ ಫುಲ್ಲು ಕಾಮಾಗಿರುತ್ತೆ. ಅಂಥ ಒಂದು ಟೈಮಲ್ಲಿ ನಾವು ಮೆಡಿಟೇಷನ್ನ ಶುರು ಮಾಡ್ತೀವಿ. ಈ ಮೆಡಿಟೇಷನ್ ಆಗಿದ ತಕ್ಷಣ ಮೈಂಡು ತುಂಬ ಕಾಮಾಗಿರುತ್ತೆ. ಸೊ ನಾವು ಮೆಡಿಟೇಷನ್ ಮಾಡಿದ ತಕ್ಷಣ ಹಾಗೆ ಕಣ್ಣು ಬಿಡದೆ ಹಾಗೆ ನಮ್ಮ ವಿಜುವಲೈಸೇಷನ್ನ ಕೂಡ ಮಾಡಿಕೊಂಡು ಆಮೇಲೆ ಕಣ್ಣು ಬಿಟ್ಟರೆ ಆವಾಗ ಅದು ಪರ್ಫೆಕ್ಟಾಗಿರುತ್ತೆ. ಯಾಕೆಂದರೆ ಮೆಡಿಟೇಷನ್, ವಿಜುವಲೈಸೇಷನ್ ಎಲ್ಲ ಒಂದೇ ಸ್ಟೇಟಲ್ಲೇ ನಾವು ಮಾಡೋದು, ಒಂದೇ ರೀತಿಯ ಬ್ರೈನ್ನ ವೇವ್ ಫ್ರೀಕ್ವೆನ್ಸಿಲೇ ನಾವು ಮಾಡೋದು. ಈಗ ನಮ್ಮ ಬ್ರೈನಲ್ಲಿ ವೇವ್ ಫ್ರೀಕ್ವೆನ್ಸಿ ಅನ್ನೋದು ಬೇರೆ ಬೇರೆ ಲೆವೆಲ್ಸಲ್ಲೇ ಇರುತ್ತೆ. ಲೈಕ್ ಆಲ್ಫಾ ಲೆವೆಲಲ್ಲಿರುತ್ತೆ, ಬೀಟಾ, ಗಾಮಾ, ಡೆಲ್ಟಾ, ಈ ಥರ, ತೀಟಾ, ಈ ಥರದ್ದೆಲ್ಲ. ಈಗ ಇದೆಲ್ಲ ಏನಪ್ಪ ಅಂದ್ಕೊಳ್ತೀರಾ? ನಾವು ಅಷ್ಟು ಡೀಪಾಗಿ ಸೈನ್ಸ್ ಒಳಗೆ ಹೋಗೋದು ಬೇಡ, ನಮಗೆ ಎಷ್ಟು ಮಾಹಿತಿ ಬೇಕೋ ಅಷ್ಟೇ ತಿಳ್ಕೊಳ್ಳೋಣ. ನಾನೀಗ ಸಿಂಪಲ್ಲಾಗಿ ಹೇಳ್ತೀನಿ ನಿಮಗೆ. ನಾವು ಬುಕ್ಸ್ ಓದ್ತಾ ಇರ್ತೀವಲ್ಲ, ಆ ಬುಕ್ಸ್ ಓದೋ ಟೈಮಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಯಾವ ಲೆವೆಲಲ್ಲಿರುತ್ತೆ ಅಂದರೆ ಆಲ್ಫಾ ವೇವ್ಸಲ್ಲಿರುತ್ತೆ. ಅದೇ ನಾವು ಮೆಡಿಟೇಷನ್ ಮಾಡುವಾಗ ನಮ್ಮ ಒಂದು ಬ್ರೈನ್ನ ವೇವ್ ಫ್ರೀಕ್ವೆನ್ಸಿ ಬೀಟಾ ಅಲ್ಲಿರುತ್ತೆ. ಎಷ್ಟೋ ವರ್ಷಗಳಿಂದ ಡೀಪ್ ಮೆಡಿಟೇಷನ್ ಮಾಡ್ತಿರ್ತಾರಲ್ಲ, ಒಂದು ಯೋಗ ಮಾಡೋರೆಲ್ಲ ಈ ಮೆಡಿಟೇಷನ್ನೇ ಒಂದು ದೊಡ್ಡ ಸಾಧನೆ ಥರ ಮಾಡ್ತಿರ್ತಾರಲ್ವ, ಅಂಥವರು ಅವರ ಬ್ರೈನ್ನ ಒಂದು ವೇವ್ ಫ್ರೀಕ್ವೆನ್ಸಿ ತೀಟಾ ಲೆವೆಲಲ್ಲಿರುತ್ತೆ. ನಾವು ಗಾಢ ನಿದ್ರೆಯಲ್ಲಿದ್ದರೆ, ಎಷ್ಟು ನಿದ್ದೆ ಅಂದರೆ ಹೊರಗಡೆ ಏನು ನಡೀತಾ ಇದೆ ನಮಗೆ ಗೊತ್ತಿಲ್ಲ, ಅಷ್ಟು ಗಾಢ ನಿದ್ರೆಯಲ್ಲಿದ್ದಾಗ ನಮ್ಮ ಬ್ರೈನು ಡೆಲ್ಟಾ ಫ್ರೀಕ್ವೆನ್ಸಿಲಿರುತ್ತೆ. ಇನ್ನೊಂದಿದೆ, ಅದು ಗಾಮಾ ಫ್ರೀಕ್ವೆನ್ಸಿ ಅಂತೀವಿ. ಇದು ಎಲ್ಲರಿಗೂ ಆಗಲ್ಲ. ಯಾಕೆಂದರೆ ಈ ಗಾಮಾ ಫ್ರೀಕ್ವೆನ್ಸಿ ಯಾವಾಗ ಆಗುತ್ತೆ ಅಂದರೆ, ಈ ಕ್ರಿಕೆಟ್ ಆಡೋರು ಇರ್ತಾರಲ್ಲ, ಅವರು ಈಗ ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಂದು 6 ವಿಕೆಟು ಕಂಟಿನ್ಯೂಸ್ ಆಗಿ ತೆಗ್ದ ಅಂದ್ಕೊಳ್ಳಿ, ಆತನ ಬ್ರೈನ್ ವೇವ್ಸು ಗಾಮಾ ಲೆವೆಲಲ್ಲಿದೆ.
ಈಗ ಒಬ್ಬರು ಡಾಕ್ಟರ್ ಸರ್ಜರಿ ಮಾಡ್ತಿರ್ತಾರೆ. ಅವರ ಒಂದು ಮೈಂಡು ಬ್ರೈನ್ ಫ್ರೀಕ್ವೆನ್ಸಿ ಗಾಮಲ್ಲಿರುತ್ತೆ. ಯಾಕೆಂದರೆ ಅವರು ಒಂದು ಚೂರು ಈ ಕಡೆ ಆ ಕಡೆ ಆದರೂ ಒಂದು ಕಣ್ಣು ಮಿಟುಕ್ಸಿದ್ರೂ ಇನ್ನೊಬ್ಬರ ದೇಹ ಇನ್ನೊಬ್ಬರ ಪ್ರಾಣ ಹೋಗುತ್ತೆ. ಆದ್ದರಿಂದ ಅವ್ರ ಕಾನ್ಸಂಟ್ರೇಷನ್ ಎಷ್ಟು ಇರುತ್ತೆ ಅಂದರೆ ಸರ್ಜರಿ ಮೇಲೆ ಒಂದು ಚೂರು ಮಿಸ್ಟೇಕ್ ಆಗದೆ ಇರೋ ರೀತಿ ಮಾಡ್ತಾರೆ. ನನ್ನ ಹಸ್ಬೆಂಡು ಕೂಡ ಆರ್ಥೋಪೆಡಿಕ್ ಸರ್ಜನ್. ಅವ್ರಿಗೆ ನಾಳೆ ಸರ್ಜರಿ ಇದೆ ಅಂತ ಏನಾದರೂ ನನಗೆ ಹೇಳಿಬಿಟ್ರೆ ನಾನು ಅವ್ರಿಗೆ ಯಾವ ರೀತಿಯೂ ಟೆನ್ಷನ್ ಇಲ್ಲದೆ ಇರೋ ಥರ ನೋಡ್ಕೋತೀನಿ. ಅವರ ಒಂದು ಬ್ರೈನ್ನ ವೇವ್ ಫ್ರೀಕ್ವೆನ್ಸಿ ಕೂಲಾಗಿರೋದಕ್ಕೆ ನೋಡ್ಕೋತೀನಿ. ವಾಕಿಂಗ್ ಹೋದಾಗಲೂ ಮನಸಾರೆ ಮಾತಾಡಿಕೊಂಡು ಅವ್ರು ನಗ್ನಗ್ತಾ ಖುಷಿಯಾಗಿರೋ ಥರ ನೋಡಿಕೊಂಡು, ಮನೆಯಲ್ಲಿ ಒಂದು ವಾತಾವರಣ ಅವ್ರಿಗೆ ಕೂಲಾಗಿ ಆಹ್ಲಾದವಾಗಿರೋ ಥರ ನೋಡಿಕೊಂಡಾಗ ಅವರು ಆ ಒಂದು ಕೂಲ್ ಪ್ಲೆಸೆಂಟ್ ಮೈಂಡಿಂದ ಹೋಗಿ ಸರ್ಜರಿ ಮಾಡಿದಾಗ ಅದು ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಈ ರೀತಿ ಇರುತ್ತೆ ಡಾಕ್ಟರ್ಸ್ನ ಒಂದು ಮೈಂಡ್ಸೆಟ್ಟು. ಪ್ಲೇಯರ್ಸು ಇಂಥವ್ರಿಗೆಲ್ಲ, ಆ ಪ್ಲೇಯರ್ಸ್ ಅಂದ್ರೇ ಈಗ 1-2 ವಿಕೆಟ್ ಅಲ್ಲ, 6 ವಿಕೆಟ್ ಏಕಾಏಕಿ ತಗೊಳ್ತಾರಲ್ವ ಅಂಥವ್ರಿಗೆ. ಯಾಕೆಂದರೆ ಅವ್ರ ಫೋಕಸ್ ಆ ಲೆವೆಲಲ್ಲಿರುತ್ತೆ. ಡಾಕ್ಟರ್ಸ್ದು ಅಷ್ಟೇ, ಅವ್ರ ಸರ್ಜರಿ ಯಾವ ಲೆವೆಲಲ್ಲಿರುತ್ತೆ ಅಂದರೆ ಹೊರಗಡೆ ಏನು ನಡೀತಾ ಇದೆ ಯಾವುದ್ರ ಬಗ್ಗೆನೂ ಅವ್ರಿಗೇನೂ ಗೊತ್ತಿರಲ್ಲ. ಅವರಾಯಿತು, ಅವ್ರ ಮುಂದೆ ಇರೋ ಪೇಷಂಟು ಅವ್ರು ಏನು ಸರ್ಜರಿ ಮಾಡ್ತಿದ್ದಾರೆ ಅಷ್ಟೇ ಇರುತ್ತೆ ಅವ್ರ ಬ್ರೈನಲ್ಲಿ. ಸೊ ಇಂಥವ್ರಿಗೆ ಗಾಮಾ ಫ್ರೀಕ್ವೆನ್ಸಿಲಿರುತ್ತೆ. ನಮಗೆ ವಿಜುವಲೈಸೇಷನ್ಗೆ ಕೆಲಸ ಮಾಡೋದು ಆಲ್ಫಾ ಸ್ಟೇಟ್. ಹಾಗಾಗಿ ನಾವು ಬೇರೆದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವು ಆಲ್ಫಾ ಸ್ಟೇಟ್ಗೆ ಹೋಗೋಣ, ಅಂದರೆ ವಿಜುವಲೈಸೇಷನ್ ಮಾಡೋಣ. ಹೇಗೆ ಮಾಡೋಣ? ಫುಲ್ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಿ. ನಾವು ಇಡೀ ದಿನ ಮಾಡುವಂಥ ಪ್ರತಿ ಒಂದು ಕೆಲಸದಲ್ಲೂ ನಮ್ಮ ಗಮನ ಇಟ್ಟು ಫೋಕಸ್ಡಾಗಿ ಮಾಡಿದಾಗ ನಮ್ಮ ಫೋಕಸ್ ಅನ್ನೋದು ಬಿಲ್ಡಪ್ ಆಗ್ತಾ ಹೋಗುತ್ತೆ. ಯಾವ ರೀತೀಲಿ ಅದು ಬಿಲ್ಡಪ್ ಆಗಿರುತ್ತೆ ಅಂದರೆ, ನಾವು ಮೆಡಿಟೇಷನ್ಗೆ ಅಂತ ಕೂತಾಗ್ಲೂ ಕಾನ್ಸಂಟ್ರೇಷನ್ ಅನ್ನೋದು ಈಸಿಯಾಗಿ ಬರುತ್ತೆ. ಕಾನ್ಸಂಟ್ರೇಷನ್ ಈಸಿಯಾಗಿ ಬಂದಾಗ ನಾವು ವಿಜುವಲೈಸೇಷನ್ ಈಸಿ ಆಗುತ್ತೆ. ವಿಜುವಲೈಸೇಷನ್ ಅಂದರೆ ಸುಮ್ಮನೆ ಮನಸ್ಸಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋದಲ್ಲದೆ ನಾವು ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಅದನ್ನು ಅರ್ಥ ಮಾಡಿಸ್ತಾ ಇದ್ದೀವಿ. ಡೀಪಾಗಿ ಒಳಗಡೆ ಹೋಗಿ ಅದು ಯಾವ ಥರ ನಾವು ಎಚ್ಚರಿಕೆಯಲ್ಲೂ ಇರಲ್ಲ, ನಿದ್ದೆಯಲ್ಲೂ ಇರಲ್ಲ, ಇನ್ ಬಿಟ್ವೀನ್ ಸ್ಟೇಟಲ್ಲಿರ್ತೀವಿ. ಅದನ್ನು ವಿಜುವಲೈಸೇಷನ್ ಅಂತೀವಿ. ಇದು ಯಾವಾಗ ಬರುತ್ತೆ ವಿಜುವಲೈಸೇಷನ್? ನಮಗೆ ಮೈಂಡ್ಫುಲ್ನೆಸ್ ಅನ್ನೋದು ಇದ್ದಾಗ. ಮೈಂಡ್ಫುಲ್ನೆಸ್ ಯಾವಾಗ ಬರುತ್ತೆ? ನಾವು ಮಾಡೋ ಪ್ರತಿ ಒಂದು ಕೆಲಸದಲ್ಲೂ ಗಮನ ಅನ್ನೋದು ಇದ್ದಾಗ, ಫೋಕಸ್ ಇದ್ದಾಗ ಮೈಂಡ್ಫುಲ್ನೆಸ್ ಬರುತ್ತೆ. ಸೊ ಯಾರೆಲ್ಲ ವಿಜುವಲೈಸೇಷನ್ ಟ್ರೈ ಮಾಡಿದ್ರಿ, ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂಥವ್ರಿಗೆ ಇದರಲ್ಲಿ ಈ ವಿಡಿಯೋದಲ್ಲಿ ಪರ್ಫೆಕ್ಟ್ ಆನ್ಸರ್ ಸಿಕ್ಕಿರುತ್ತೆ ಅಲ್ವಾ ಸ್ನೇಹಿತರೆ? ಸೊ ಇವತ್ತಿನಿಂದ ನೀವು ಮಾಡ್ತಿರೋ ಪ್ರತಿ ಕೆಲಸನ ಚೇಂಜ್ ಮಾಡ್ಕೊಳ್ಳಿ. ಗಮನ ಬೇರೆ ಎಲ್ಲೋ ಇಡಬೇಡಿ. ಊಟ ಮಾಡುವಾಗ ಫೋನ್ ತಗೋಬೇಡಿ, TV ನೋಡಬೇಡಿ, ಅಥವಾ ನಿಮ್ಮ ಐಪ್ಯಾಡು ಲ್ಯಾಪ್ಟಾಪ್ ಈ ಥರ ಯಾವುದನ್ನು ಯೂಸ್ ಮಾಡಿ. ಊಟದ ಮೇಲೆ ಗಮನ ಕೊಡಿ. ಏನು ಟೇಸ್ಟ್ ಇದೆ, ನಿಮ್ಮ ಬಾಯಲ್ಲಿ ನೀವು ಅದನ್ನು ಹೇಗೆ ಅಗೀತಾ ಇದ್ದೀರಾ, ಒಳಗಡೆಗೆ ಹೇಗೆ ನುಂಗುತ್ತಾ ಇದ್ದೀರಾ, ಈ ಥರ ಕಾನ್ಸಂಟ್ರೇಷನ್ ಇರಲಿ. ನೀವು ಕಾರ್ ಓಡಿಸ್ತಾ ಇದ್ದರೆ ಬರೀ ನಿಮ್ಮ ಡ್ರೈವಿಂಗ್ ಮೇಲೆ ಫೋಕಸ್ ಮಾಡಿ. ನೀವೇನಾದರೂ ಶೂ ಲೇಸ್ ಕಟ್ಕೋತಾ ಇದ್ದರೆ ಬರೀ ಲೇಸ್ ಕಟ್ಟೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅಡುಗೆ ಮಾಡ್ತಿದ್ರೆ ಬರೀ ಅಡುಗೆ ಮೇಲೆ. ಈ ಥರ ದಿನವಿಡೀ ನೀವು ಮಾಡೋ ಪ್ರತಿಯೊಂದು ಕೆಲಸದ ಮೇಲೆ ಫೋಕಸ್ ಅನ್ನೋದಿದ್ದಾಗ, ನೀವು ಮೆಡಿಟೇಷನ್ ಅಂತ ವಿಜುವಲೈಸೇಷನ್ ಅಂತ ಮಾಡ್ಕೊಳ್ಳೋಕೆ ಕೂತ್ಕೊಂಡಾಗ ಆ ಫೋಕಸ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ಫೋಕಸ್ ಅನ್ನೋದು ಬಂದಾಗ ನಾವು ವಿಜುವಲೈಸ್ ಏನು ಮಾಡ್ಕೋತೀವೋ ಅದು ಡೀಪಾಗಿ ಫೋಕಸ್ಡಾಗಿ ಮಾಡೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಈಸಿಯಾಗಿ ರೀಚ್ ಆಗುತ್ತೆ. ಇಷ್ಟು ನಾನು ಹೇಳಕ್ಕೆ ಬಂದಿದ್ದು ನಿಮಗೆ. ಅರ್ಥ ಆಯ್ತಲ್ವ ಸ್ನೇಹಿತರೆ, ನಾನು ಏನು ಹೇಳಕ್ಕೆ ಹೊರಟಿದ್ದೆ ಅಂತ? ಈಗ ಅರ್ಥ ಆಗಿದ್ದರೆ ನೀವು ತಡ ಮಾಡದೆ ನಿಮಗೆ ಲೈಫಲ್ಲಿ ಏನೇನು ಬೇಕೋ ಎಲ್ಲವನ್ನು ವಿಜುವಲೈಸ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಪ್ರತಿಯೊಂದು ಕನಸುಗಳನ್ನು ನನಸು ಮಾಡ್ಕೊಳ್ಳಿ ಅಂತ ತುಂಬು ಹೃದಯದಿಂದ ಕೇಳ್ಕೊತಾ ನಾನು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಬಾಯ್ ಬಾಯ್.